ಹಾಯ್ ಗಾಯ್ಸ್, ನಮಸ್ತೆ. Welcome back to my YouTube channel. ಇವತ್ತಿನ ವ್ಲಾಗ್ ನಾನು ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. Punarva 1 ಅವರ್ ಆಯಿತು ಮಲ್ಕೊಂಡಿದ್ದಾನೆ. ನನಗೆ ಇವನು ದಿನದಲ್ಲಿ 2 ಟೈಮ್ ಮಲ್ಕೊಂಡ್ರೆ ನನಗೊಂದು ಸ್ವಲ್ಪ ಫ್ರೀ ಅಂತ ಅನಿಸುತ್ತೆ. ದಿನದಲ್ಲಿ ಒಂದು ಟೈಮ್ ಮಲ್ಕೊಂಬಿಟ್ರೆ ನನಗೆ ಟೈಮೇ ಸಿಗಲ್ಲ, ರೆಸ್ಟ್ ಮಾಡೋಕ್ಕೂ ನಂಗೆ ಟೈಮ್ ಸಿಗಲ್ಲ. ಈ ಥರ ಬೆಳಿಗ್ಗೆ ಒಂದು ಸಲ, ಮಧ್ಯಾಹ್ನ ಒಂದು ಸಲ ಮಲ್ಕೊಂಬಿಟ್ರೆ ನನಗೂ ಒಂಚೂರು ಆರಾಮ್ ಅಂತ ಅನಿಸುತ್ತೆ. ನಾನೆಲ್ಲಾದರೂ ಹೊರಗಡೆ ಹೋದರೆ, ಅಂದರೆ ನಮ್ಮೂರು ಬಿಟ್ಟು ಬೇರೆ ಎಲ್ಲಾದರೂ ಹೋದರೆ ಮಾತ್ರ ಅವನು ದಿನದಲ್ಲಿ ಒಂದು ಸಲ ಮಲಗಿಸ್ತೀನಿ. ನಮ್ಮನೇಲೇ ಇದ್ದರೆ ದಿನಕ್ಕೆ 2 ಸಲ ಮಲಗಿಸ್ಬಿಡ್ತೀನಿ. ಅವಾಗ ಒಂಚೂರು ಆರಾಮ ಅನಿಸುತ್ತೆ. ವೀಡಿಯೋಸ್ ಎಡಿಟ್ ಮಾಡೋದೆಲ್ಲ ಇರುತ್ತೆ. ಈ ಥರ ಮಲ್ಕೊಂಡಾಗ ನಾನು ಎಡಿಟ್ ಮಾಡ್ಕೊಬೋದು, ವೀಡಿಯೋ ಅಪ್ಲೋಡ್ ಮಾಡ್ಕೊಬೋದು. ಅದು ಬಿಟ್ಟರೆ ನನಗೆ ಇನ್ನು ಟೈಮೇ ಸಿಗಲ್ಲ ನನಗೆ. ಸೊ ಓಕೆ, ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಶುರು ಮಾಡೋಣ. ನಾನೊಂದು chokars ನ ತೊಗೊಂಡಿದ್ದೆ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ತೊಗೊಂಡೆ ಅಂತ, ಬಟ್ ತೋರ್ಸೋಕ್ಕಾಗಿರಲಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬಟ್ ನನಗೆ ಈ ಚೈನ್ ಇದೆಯಲ್ಲ, ಇದು ಇಷ್ಟ ಆಗಲಿಲ್ಲ. ಬಟ್ ಇದು ಇಷ್ಟ ಆಯಿತು ನನಗೆ. ನಿಜವಾಗ್ಲೂ ನನಗೆ ಶಾಕ್ ಆಯಿತು, ಇದು ಬರೀ 100 ರುಪೀಸ್ ಅಷ್ಟೇನಾ ಅಂತ ಅನಿಸುತ್ತೆ. ನನಗೆ ಕೇಳಿಬಿಟ್ಟು ಅಷ್ಟೇನಾ ಅಷ್ಟೇನಾ ಅಂತ ಅನ್ನಿಸ್ತಿತ್ತು. ಇನ್ನೊಂದೆರಡು ತೊಗೊಬಿಡೋಣ ಅಂತಲೂ ಆಸೆ ಆಗ್ತಿತ್ತು. ಆಮೇಲೆ ಸುಮ್ಮನೆ ಯಾಕೆ ಒಂದೇ ಸಲ ಹಳ್ಳಕ್ಕೆ ಬೀಳೋದು, ಹೆಂಗೋ ಏನೋ ಗೊತ್ತಿಲ್ಲ, ಕಲರ್ ಹೋಗುತ್ತಾ, ಏಕೆಂದರೆ ಬರೀ 100 ರುಪೀಸ್ಗೆ ಯಾವ ಥರ ಕೊಡ್ತಾರೆ ಅಲ್ವಾ. ಹಂಗಾಗಿ ನನಗೆ ಕಲರ್ ಹೋಗುತ್ತೋ ಇಲ್ವೋ, ಕಲರ್ ಹೊರ್ಟೋಗ್ಬಿಟ್ರೆ ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ನಾನು ನೋಡೋಣ ಅಂದ್ಬಿಟ್ಟು ಬರೀ ಒಂದೇ ಒಂದು ತೊಗೊಂಡೆ. ಬಟ್ ತುಂಬ ಚೆನ್ನಾಗಿದೆ, ನನಗಂತೂ ಸಖತ್ ಇಷ್ಟ ಆಯಿತು. ಫಿನಿಶಿಂಗು ಅಷ್ಟೇ, ತೋರಿಸ್ತೀನಿ ತಡೀರಿ, ಇದ್ರಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ. ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿದೆ. ಮತ್ತು ಮುತ್ತಾಗಿರ್ಬೋದು, ಇದಾಗಿರ್ಬೋದು, ನನಗೆ ಇಷ್ಟ ಆಯಿತು. ಹಾಗಾಗಿ ಒಂದೇ ಒಂದು ಇರಲಿ ನೋಡೋಣ ಅಂತ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಬಟ್ ಇದೊಂಥರ ಆರ್ಟಿಫಿಷಿಯಲ್ ಥರನೇ ಅನಿಸುತ್ತೆ. ಇದೊಂದು ಈ ಚೈನ್ ಮಾತ್ರ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ನೋಡಬೇಕು ಇದು ಕಲರ್ ಹೋಗುತ್ತಾ ಹೆಂಗೆ ಏನು ಅಂತ. ನಾನು ಆನ್ಲೈನಲ್ಲೆಲ್ಲ ಚೆಕ್ ಮಾಡ್ತಿದ್ದೆ, ಅದರಲ್ಲೆಲ್ಲ 350, 300, 450 ಈ ಥರ ನೋಡಿದ್ದೆ. ನನಗೆ ಇದು 100 ರುಪೀಸ್ಗೆ ಸಿಕ್ಕಿರೋದೇ ನನಗೊಂಥರ ಆಶ್ಚರ್ಯ ನನಗೆ. ಹಂಗಾಗಿ ಇದ್ರ ಮೇಲೆ ಡೌಟು, ಇದು ಕಲರ್ ಹೊಟ್ಟೋಗ್ಬಿಡುತ್ತೇನೋ ಅಂತ ಗೊತ್ತಿಲ್ಲ. ಬಟ್ ನನಗೆ ಆ ಥರ ಡೌಟ್ ಇದೆ. ಕಡಿಮೆ ದುಡ್ಡು ಕೊಟ್ಟರೆ ಕ್ವಾಲಿಟಿನೂ ಹಂಗೆ ಇರುತ್ತಲ್ವ, ಹಾಗಾಗಿ ನಂಗೆ ಇದ್ರ ಮೇಲೆ ಸ್ವಲ್ಪ ಡೌಟ್ ಇದೆ. ನೋಡಬೇಕು ಯೂಸ್ ಮಾಡ್ತಾ ಮಾಡ್ತಾ ಹೆಂಗಾಗುತ್ತೆ ಕಲರ್ ಅಂತ. ಆ್ಯಂಡ್ ಇದೊಂದು ಹ್ಯಾಂಡ್ ಬ್ಯಾಗ್ ಒಂದು ತೊಗೊಂಡೆ. ಆಲ್ರೆಡಿ ಒಂದಿತ್ತು ನನ್ನ ಹತ್ರ, ಸೊ ಇನ್ನೊಂದಿರಲಿ, ಎಲ್ಲ ಕಡೆ ಒಂದೇ ತೊಗೊಂಡೋಗೋಕೆ ಬೇಜಾರಲ್ವ. ಹಾಗಾಗಿ ಇದರಲ್ಲಿ 3 ಕಂಪಾರ್ಟ್ಮೆಂಟ್ ಇದೆ.
ಇಲ್ಲಿ ಒಂದು ಇದಕ್ಕೆ ಜಿಪ್ ಇಲ್ಲ, ಓಪನ್ ಇದೆ ನೋಡಿ. ಇಲ್ಲೊಂದು ಕಂಪಾರ್ಟ್ಮೆಂಟ್, ಇಲ್ಲೊಂದು ಕಂಪಾರ್ಟ್ಮೆಂಟ್. ನನಗೆ ಆ್ಯಕ್ಚುಲಿ ಇದೇ ಥರದ್ದು ಯಾಕೆ ಬೇಕಿತ್ತು ಅಂತ ಅಂದರೆ, ನನಗೆ ಇವಾಗ ಎಲ್ಲೋ ಒಂದು ಅರ್ಧ ದಿವಸ ಹಿಂಗೋಗಿ ಹಿಂಗೆ ಬರ್ತೀವಿ ಅನ್ನೋ ಕಡೆ ಪಾಪುನ ಕರ್ಕೊಂಡು ಹೋದಾಗ ನನಗೆ ಇದಕ್ಕೆ ಒಂದು ವಾಟರ್ ಬಾಟಲ್ಲು, ಯಾವುದಾದ್ರೂ ಒಂದು ಫ್ರೂಟ್ಸು ಮತ್ತು ಒಂದು ಮೊಬೈಲು ಇಷ್ಟು ಇಡ್ಸೋ ಅಂಥದ್ದೊಂದು ಬೇಕಿತ್ತು ನನಗೆ. ಇದು ಕರೆಕ್ಟಾಗಿ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇದನ್ನು ತೊಗೊಂಡೆ. ಇಲ್ಲಿ ಒಂದು ಕಂಪಾರ್ಟ್ಮೆಂಟ್ ಇದೆ. ಸೊ ನನಗೆ ಇಷ್ಟ ಆಯಿತು ಸಿಂಪಲ್ಲಾಗಿ, ಮತ್ತು ಕಲರು ಅಷ್ಟೇ ನಂಗೆ ಸಖತ್ ಇಷ್ಟ ಆಗೋಯಿತು ಕಲರು. ನೋಡಿದ ತಕ್ಷಣ ನಾನು ಏನೂ ನೋಡಲಿಲ್ಲ, ಕಲರಲ್ಲೇ ನಾನು ಫುಲ್ಲು ಫಿದಾ ಆಗಿಬಿಟ್ಟೆ. ಸೈಜ್ ಇಷ್ಟ ಆಯಿತು ಮತ್ತು ಕಲರ್ ಇಷ್ಟ ಆಯಿತು, ಅದಕ್ಕೆ ಇದೊಂದಿರಲಿ ಅಂತ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಲೆಂತ್ ಬೇಕಿದ್ದರೆ ಜಾಸ್ತಿ ಬೇಕಾದರೆ ಜಾಸ್ತಿ ಮಾಡ್ಕೊಬೋದು, ಕಮ್ಮಿ ಮಾಡ್ಕೊಬೋದು. ಸೊ ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದಕ್ಕೆ ನಾನು ಇದೊಂದು ತೊಗೊಂಡೆ ಅಷ್ಟೇ. ನಾನಿದು ಲಾಸ್ಟ್ ವೀಡಿಯೋ ಒಂದು ಮಾಡಿದ್ದೆ, ನೀರಲ್ಲಿ ಹಾಕಿದ್ರೆ ಬರುತ್ತಾ ಇಲ್ವಾ ಅಂತ ನನಗೆ ಡೌಟ್ ಇತ್ತು. ಸೊ ನೀರಲ್ಲಿ ಹಾಕಿದ್ರೂ ಬರುತ್ತೆ. ತುಂಬ ದಿವಸ ಆಯಿತು ಇದನ್ನು ಹಾಕಿ. ಸೊ ನೋಡಿ ಚೆನ್ನಾಗಿ ಬಂದಿದೆ. ಚಿಕ್ಕ ಚಿಕ್ಕದೇ ಹಾಕಿದ್ದು ನಾನು, ಈಗ ಇಷ್ಟುದ್ದ ಬಂದಿದೆ. ಒಳಗಡೆ ನೋಡಿ ಕಾಣಿಸಲ್ಲ, ಬೇರೆಲ್ಲ ಬಿಟ್ಟಿದೆ, ಚೆನ್ನಾಗಿ ಬರ್ತಾ ಇದೆ. ನೆಕ್ಸ್ಟು ಇಲ್ಲೂ ಹಾಕಿದ್ದೀನಿ ಬಾಟಲಲ್ಲಿ. ಇಲ್ಲಿ ಮನಿ ಪ್ಲ್ಯಾಂಟ್ ಹಾಕಿದ್ದೀನಿ ಇದೆರಡು ಬಾಟಲ್ಗೂ. ಇಲ್ಲಿಗೆ ಇದು ಹಾಕಿದ್ದೀನಿ. ಈ ಥರದ್ದು ಬಾಟಲ್ ಸಿಕ್ಕಿದ್ರೆ ಇಲ್ಲಿ ಉದ್ದು ಫುಲ್ ಇಲ್ಲಿ ಪೂರ್ತಿ ಹಾಕಬೇಕು ಅಂತ ಇಷ್ಟ ನನಗೆ. ಹಾಕ್ತೀನಿ, ಬಾಟಲ್ ಸಿಗಬೇಕು, ಸಿಕ್ಕಿದಾಗ ಇಷ್ಟು ಹಾಕ್ತೀನಿ. ನನಗೆ ಬೇರೆ ಬೇರೆ ಥರದ್ದು ಹಾಕಬೇಕು ಅಂತ ಇಷ್ಟ, ಬಟ್ ಯಾವುದೂ ಇಲ್ವಲ್ಲ, ಅದಕ್ಕೆ ಬರೀ ಇದೆರಡೇ ಹಾಕ್ತಾಯಿದ್ದೀನಿ. ಒಂದು ವಾರದಿಂದ ಇವನಿಲ್ಲದೆ ಎಲ್ಲರಿಗೂ ಬೇಜಾರಾಗೋಗಿತ್ತು. ಮತ್ತು ನಮ್ಮ ಅಪ್ಪಂಗಂತೂ ಫುಲ್ ರೆಸ್ಟು, ಇವನಿಲ್ಲ ಇವನಿಲ್ಲ ಅಂತಂದರೆ. ಈಗ ಇವನು ಬಂದುಬಿಟ್ರೆ ಎಲ್ಲರನ್ನೂ ಊಸ್ಟ್ ಮಾಡಿಬಿಡ್ತಾನೆ, ಓಡಾಡಿಸಿ ಓಡಾಡಿಸಿ ಸತಾಯಿಸ್ಬಿಡ್ತಾನೆ ಎಲ್ಲರನ್ನೂ ಇವನು. ಬಂದ ತಕ್ಷಣ ಇವಾಗ ಸೈಕಲಲ್ಲಿ ಹಾಕ್ಕೊಂಡು ಓಡಾಡಿಸ್ತಿದ್ದಾನೆ ನಮ್ಮ ಅಪ್ಪನ್ನ. ನಿಜವಾಗ್ಲೂ ಮನೇಲಿ ಒಂದು ಮಗು ಇದೆ ಅಂತ ಅಂದರೆ ಎಷ್ಟು ದಿನದಲ್ಲಿ ಟೈಮೇ ಸಾಕಾಗಲ್ಲ. ಇವನು ಮನೇಲಿ ಇಲ್ಲ ಅಂತ ಅಂದರೆ ನಮ್ಮ ಅಮ್ಮಂಗೆ ಏನೂ ಕೆಲಸನೇ ಇರಲ್ಲ, ಎಲ್ಲ ಮುಗಿಸ್ಬಿಟ್ಟು ಆರಾಮಾಗಿ ಕೂತಿರುತ್ತೆ. ಏನಂದರೆ ಏನೂ ಕೆಲಸ ಇರಲ್ಲ. ಇವನು ಇದ್ಬಿಟ್ರೆ ಮಾತ್ರ ದಿನ ಪೂರ್ತಿ ಕೆಲಸ ಇದ್ದೇ ಇರುತ್ತೆ, ಮಾಡ್ತಿದ್ರೆ ಮುಗಿಯೋದೇ ಇಲ್ಲ. ಏನಮ್ಮ ಏನಮ್ಮ, ಹಾಂ ಏನು ಕಚ್ಚಿ ಹಾಗಂದ್ರೆ ಏನಮ್ಮ? ಹೋಗಿ ಸೈಕಲ್ ಹೊಡಿ ಹೋಗು. ಸಂಜೆ ಇವನಿಗೆ ಪಾಪುಗೆ ನಾನು ಬಾರ್ಲಕ್ಕಿ ಗಂಜಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಒಂದು 2 ಸ್ಪೂನ್ ಬಾರ್ಲಕ್ಕಿ ಮತ್ತು ಒಂದು 2 ಲೋಟ ನೀರು. ಇದು ಸ್ವಲ್ಪ ತರಿ ತರಿ ಆಗಿಬಿಟ್ಟಿದೆ, ಇನ್ನೊಂಚೂರು ನುಚ್ಚು ನುಚ್ಚು ಥರ ಮಾಡ್ಕೊಬೇಕು. ತುಂಬಾ ತರಿ ತರಿ ಆಗಿಬಿಟ್ಟಿದೆ, ಹಾಗಾಗಿ ಜಾಸ್ತಿ ನೀರು ಹಿಡಿಸುತ್ತೆ ಸ್ವಲ್ಪ. ಆಮೇಲೆ ಬೇಯೋದು ತುಂಬ ಲೇಟು, ತುಂಬ ಗಟ್ಟಿ ಅಲ್ವಾ ಅಕ್ಕಿ, ಹಾಗಾಗಿ ತುಂಬಾ ಟೈಮ್ ತೊಗೊಳುತ್ತೆ. ಇದಕ್ಕೆ ಇವತ್ತು ಉಪ್ಪು ಹಾಕಿ ಕೊಡ್ತಾಯಿದ್ದೀನಿ. ಒಂದೊಂದು ದಿವಸ ಬೆಲ್ಲ ಹಾಕಿ ಕೊಡ್ತೀನಿ, ಒಂದೊಂದು ದಿವಸ ಉಪ್ಪು ಹಾಕಿ ಕೊಡ್ತೀನಿ. ಚೆನ್ನಾಗಿ ಬೇಯಬೇಕಿದು, ಹಾಗೆ ಹಾಕಿ ಇಟ್ಬಿಟ್ರೆ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ.
ಈ ಅಂತ ಹೇಳಪ್ಪ, ತಟ್ಟಪ್ಪ ನನ್ನ, ಜೋಜೋ ಮಾಡ್ತೀನಿ ನಾನು, ಮಲ್ಗ್ಸಪ್ಪ ನನ್ನ. ಈ ಮಲ್ಗ್ಸು ನನ್ನ. ಈ ಕೈಯಲ್ಲಿ ಹೆಂಗೆ ತಟ್ಟೋದು, ಹೆಂಗೆ ತಟ್ಟೋದು ಹೆಂಗಪ್ಪ?
ಪಾಪು.
ಯಾವ ಪಾಪು? ಬೀಳ್ತೀಯ. ಟಿಂಗ್ ಚಿಡಿಂಗ್ ಚಿಡಿಂಗ್ ಟಿಂಗ್ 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 ಚಿಡಿಂಗ್ ಚಿಡಿಂಗ್ ಟಿಂಗ್ ಟಿಂಗ್ ಟಿಂಗ್.
ಮೀ ಮೀ
ಮೀ ಇಲ್ಲಿ ಮೀ. ಒಲೆ ಗುರಿ ಆಗ್ತಾ ಇದ್ದೀನಿ, ಬಂದಿಲ್ಲಿ ಕುತ್ಕೊಂಡು ನಂಗೆ ಹಿಂಸೆ ಕೊಡ್ತಾ ಇದ್ದಾನೆ ಇವನು. ಏನು ಮಾಡ್ತಿದ್ದಾನೆ ಇವನು? ಹಿಂಸೆ ಕೊಡ್ತಾ ಇದ್ದಾನೆ. ಜೋಜೋ ಮಾಡಪ್ಪ ನಂಗೆ, ಹೆಂಗಪ್ಪ ಜೋಜೋ ಮಾಡೋದು? ತಟ್ಟಪ್ಪ ನನ್ನ, ತಟ್ಟಿ ಮಲಗ್ಸಪ್ಪ. ಪಾಪು, ಅದಕ್ಕೆ ಪಾಪು ನೋಡಿ ಮಲ್ಕೊಳ್ಳುತ್ತೆ. ನಾನು ತಟ್ಟಪ್ಪ, ಹೆಂಗಪ್ಪ ಮಲಗ್ಸೋದಪ್ಪ? ಮಲಗ್ಸು ನನ್ನ. ಡಿಶುಮ್ ಡಿಶುಮ್ ಡಿಶುಮ್. ನೋಡಲ್ ಬೆಂಕಿ ಬೆಂಕಿ, ನೋಡಲ್ ಬೆಂಕಿ ಬೆಂಕಿ ಬೆಂಕಿ. ಏನಮ್ಮ?
ಬಾಪು.
ಪಾಪು ಏನು ಮಾಡ್ತಿದ್ದಾನೆ ಅವನು? ಹ್ಞೂ ಹ್ಞೂ ಅಂತಿದ್ದಾನೆ, ಹ್ಞೂ ಹ್ಞೂ ಅಂತ. ಅಲ್ಲಪ್ಪ, ಮಿಯಾವ್ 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 ಮಿಯಾವ್. ನೋಡ್ಕೊಳ್ಳಿ ಈಗ ನಮ್ಮ ಪಾಪಣಿ ಏನೇನು ಕಲ್ತಿದ್ದಾನೆ ಅಂತ ಹೇಳ್ತಾನೆ. ಹ್ಞೂ ಹೇಳಪ್ಪ, ಕಣ್ಣೆಲ್ಲಿದೆ ತೋರ್ಸಪ್ಪ. ಕಣ್ಣು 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 ಯಾವುದು? ಏ ಸರಿಯಾಗಿ ತೋರ್ಸು. ಕಣ್ಣು ಕಣ್ಣು <laughs> ಥೂ, ಅದು ನಾಲ್ಗೆ, ಅದು ಕಣ್ಣು ಕಣ್ಣು. ಆಮೇಲೆ ಮೂಗು ಮೂಗು, ಬಾಯಿ ಬಾಯಿ ತೋರಿಸು ತೋರಿಸು.
ಹಾಂ, ಅವ್ನು rhymes ಹೇಳ್ಬೇಕಂತೆ ಅವನು.
Me.
ಸರಿ, ಬಾಯಿ ತೋರಿಸು, ಆಮೇಲೆ ಹೇಳ್ತೀನಿ. ಮೀ ಮೀ ಆಮೇಲೆ ಮಾಡ್ತೀನಿ.
Me.
ಕೈ ಯಾವುದು? ಕೈ, ಕೈ ತೋರಿಸು.
Me. Ma.
ಏನಮ್ಮ?
Me.
ಹ್ಞೂ, ಸರಿ ಆಯಿತು. ಹ್ಞೂ, Wheels on the bus go round and round. <laughs> ಮತ್ತೆ ಮಿಯ ಮಿಯನೇ ಮಾಡಬೇಕಾ?
Me.
ಸರಿ ಆಯಿತು.
Me.
Horn on the bus go peem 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 all through the town.
La.
ಹಾಂ, ಆಮೇಲೆ ಹ್ಞೂ ಬ್ಲಿಂಕ್ ಬ್ಲಿಂಕ್ ಮಾಡೋಣ.
A.
The signal on the bus go blink blink blink.
Me.
ಅವನು ಪೀಮ್ ಪೀಮ್ ಪೀಮೇ ಮಾಡಬೇಕು ಅವನು. The horn on the bus go peem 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 all through the town. ಕಾಲು ಯಾವುದು? ಕಾಲು ತೋರ್ಸಪ್ಪ, ಕಾಲೆಲ್ಲಿದೆ ಕಾಲು? ಕಾಲು, ಕೈ, ಕೈ, ಆಮೇಲೆ ತಲೆ, ತಲೆ, ಹೊಟ್ಟೆ, ಹೊಟ್ಟೆ, ಆಮೇಲೆ ಕಣ್ಣು, ಕಣ್ಣು, ಕಣ್ಬಡಿ, ಕಣ್ಬಡಿ, ಮೂಗು, ಅದು ನಾಲ್ಗೆ, ಅದು ಥು. ಬ್ರಷ್ ಮಾಡೋದು ಹೆಂಗೆ?
E.
ಈ ಹೊಟ್ಟೆಲಿ ತೂತಿದೆಯಲ್ಲ, ತೂತೆಲ್ಲಿ ನಿಂದು? ಎಲ್ಲಿ ತೋರಿಸ್ಬಿಡು.
Mm.
ತೂತು ತೂತು ತೋರ್ಸು, ತೂತು ಅಲ್ಲಿ ಇಲ್ಲಿ ಇರೋದು ತೂತು. ಹೊಟ್ಟೆಲಿ ತೂತಿದೆ, ತೂತು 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 ತೂತು. ಡಮ್ಮ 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 ಡಮ್ಮ. ಹ್ಞೂ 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 ಹ್ಞೂ. ಓಕೆ ಗಾಯ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈಗ ನೀರು ಕಾಯ್ದಿದೆ, ಪುನರ್ವಂಗೆ ಸ್ನಾನ ಮಾಡಿಸ್ಬೇಕು, ಆಮೇಲೆ ನಾನು ಸ್ನಾನ ಮಾಡಬೇಕು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಹೊಸ ವ್ಲಾಗ್ ಜೊತೆ ನಾಳೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್. ಹೇಳ್ಬಿಡಪ್ಪ ಬಾಯ್. ಹೇಳ. ಹೇಳಲ್ಲ ಅವನು.
Bye.